ಎಲ್ರಿಗೂ ನಮಸ್ಕಾರ. ಸರಳ kannada ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು P D O ಅಂದರೆ ಆರ್ ಡಿ ಪಿ ಆರ್ ಅಂತ ಕೂಡ ಕರೆಯುವಂತಹ ಪರೀಕ್ಷೆಯ ಒಂದು ಕೀ ಉತ್ತರಗಳನ್ನು ನೋಡ್ತಾ ಬರೋಣ. ಈ ಪದ್ನ ಈ ಪತ್ರಿಕೆಯಲ್ಲಿ ನಮಗೆ ಜನರಲ್ ನಾಲೆಡ್ಜ್ ಮತ್ತು ಜನರಲ್ kannada, ಜನರಲ್ English, ಇದು ವಿಲೇಜ್ ಅಕೌಂಟೆಂಟು ಕೂಡ ಇದೇ ರೀತಿಯ ಪ್ರಶ್ನೆಗಳು ಬರುತ್ತೆ. ಹಾಗಾಗಿ ಅವರಿಗೂ ಅನುಕೂಲ ಆಗುತ್ತೆ. F D A, S D A, G P S T R, group C ಎಲ್ಲವೂ ಕೂಡ ಅನುಕೂಲ ಆಗುತ್ತೆ. ಪ್ರಶ್ನೆಗಳನ್ನು ಬಿಡಿಸ್ತಾ ಬರೋಣ. ಒಟ್ಟು ಅಂಕ ಇನ್ನೂರು, ನೂರು ಪ್ರಶ್ನೆಗಳಿರುತ್ತೆ. ಒಂದು ಪ್ರಶ್ನೆಗೆ ಎರಡು ಅಂಕ. ಈಗ ಮೊದಲನೇ ಪ್ರಶ್ನೆ, ಅನ್ಯ ಭಾಷಾ ಪದವನ್ನು ಗುರುತಿಸಿ ಅಂತ ಮೊದಲನೇ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಅನ್ಯ ಭಾಷೆ ಪದಗಳಾದಂಥ ಅರಬ್ಬಿ ಪದ, ಉರ್ದು ಪದ, ಹಿಂದೂಸ್ತಾನಿ ಪದ ಹೀಗೆ ಪಟ್ಟಿ ಮಾಡ್ಕೋಬೇಕು ನಾವು. ಆ ಪರ್ಷಿಯನ್ ಪದ ಇದು ಪ್ರೌಢಶಾಲೆಯ ಪಠ್ಯ ಪುಸ್ತಕದಲ್ಲಿ ನೋಡಿ, ಅದನ್ನು ಕೂಡ ಪಟ್ಟಿ ಮಾಡ್ತಾ ಬನ್ನಿ, ಅದನ್ನು ಕೂಡ ಕೇಳ್ತಾರೆ. ಇಲ್ಲಿ ಆಕಾಶ, ಜಾಮೂನು, ಊರು, ಹಸು ಅಂತ ಇದೆ. ಇಲ್ಲಿ ಅನ್ಯ ಭಾಷೆಯ ಪದ ಅಂದಾಗ ನಮಗೆ ಉಚ್ಚಾರಣೆಯಲ್ಲೇ ಗೊತ್ತಾಗತ್ತೆ, ಜಾಮೂನು. ಇದು ಇಲ್ಲಿ ಸರಿಯಾದಂಥ ಉತ್ತರ. ಇನ್ನು ಎರಡನೇ ಪ್ರಶ್ನೆ ಜನರಲ್ English ಗೆ ಸಂಬಂಧಪಟ್ಟಿದೆ.
I dash you on this issue. I dash you on this issue. Option A, agree with. Option B, agree about. Option C, agreed on. Option D, agree to. Option A, agree with is the correct answer.
ಪ್ರಶ್ನೆ ಸಂಖ್ಯೆ ಮೂರು, ಶಕ್ ಅತಿ ಶಕ್ತಿಯುತವಾದ ಆಕರ್ಷಣಾ ಶಕ್ತಿಯು ಡ್ಯಾಶ್ ಆಗಿದೆ. ವಿದ್ಯುತ್ ಸ್ಥಿರ ಬಲ, ಗುರುತ್ವಾಕರ್ಷಣ ಬಲ, ಬೈಜಿಕ ಅಂದರೆ ಅಣುಬಲ, ವಿದ್ಯುತ್ ಸ್ಥಿರ ಬಲ ಮತ್ತು ಗುರುತ್ವಾಕರ್ಷಣ ಬಲ ಎರಡೂ ಕೂಡ. ಕರೆಕ್ಟ್ ಆನ್ಸರು ಆಪ್ ಮೂರನೇ ಪ್ರಶ್ನೆಗೆ ಆಪ್ಷನ್ ಸಿ ಸ್ನೇಹಿತರೆ. ಆಪ್ಷನ್ ಸಿ ಯಾವುದು? ಬೈಜಿಕ ಬಲ. ಇದು ಸರಿಯಾದಂಥ ಉತ್ತರ. ನಂತರ ಕಾಗುಣಿತದ ಸರಿಯಾದ ರೂಪವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನಮಗಿಲ್ಲಿ ಸರಿಯಾದ ರೂಪ ಗುರುತಿಸೋಕ್ಕಿಂತ ಯಾವ್ದು ಸರಿ ಅಲ್ಲ ಅಂತ ನೋಡ್ಕೊಂಡು ಬಂದರೆ ನಮಗೆ ಕೊನೆಗೆ ಸರಿಯಾಗಿರುವಂಥದ್ದು ಉಳಿಯುತ್ತೆ. ನೋಡಿ, ಶುಭಾಶಯ ಅಂದಾಗ ಮೊದಲೇ ಈಶಾಯಿಂದ ಪ್ರಾರಂಭ ಮಾಡಿದ್ದಾರೆ, ಹಾಗಾಗಿ ತಪ್ಪು. ಇಲ್ಲಿ ಮಹಾಪ್ರಾಣವನ್ನು ಬಳಸಿಲ್ಲ, ತಪ್ಪು. ಇಲ್ಲೂ ಅದೇ ರೀತಿ ಮಾಡಿದ್ದಾರೆ, ತಪ್ಪು. ಹಾಗಾಗಿ ಇದು ಸರಿಯಾದಂಥ ಉತ್ತರ. ಇದು ಗ್ರೇಸ್ ಕೊಡಬೇಕು, ಯಾಕೆಂದರೆ ಶುಭಾಶಯ ಅಂತ ಬಂದಾಗ ನೋಡಿ ಈಶಾ ಬಳಕೆ ತಪ್ಪು, ಶುಭಾಶಯ ಈಶಾನೇ ಬಳಕೆ ಆಗಬೇಕು. ಇದು ಸರಿಯಾದಂಥ ಉತ್ತರ. ಇದು ಕೊಟ್ಟಿದ್ರೆ ಇದನ್ನೇ ಹಾಕಿ, ಇದು ಕೊಟ್ಟಿಲ್ಲ ಅಂದರೆ ಇದನ್ನು ಹಾಕಿ. ಇದು ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಆಗುವಂಥದ್ದು. ಇದಕ್ಕೆ ಗ್ರೇಸ್ ಮಾರ್ಕ್ಸನ್ನು ಕೊಟ್ಟಿರ್ತಾರೆ, ಅಥವಾ ಗ್ರೇಸ್ ಮಾರ್ಕ್ಸ್ ಕೊಟ್ಟಿಲ್ಲ ಅಂದರೂ ಕೊಡಬೇಕಾಗೆ ಇರುತ್ತೆ. ಮುಂದಿನ ಪ್ರಶ್ನೆಗೆ ಹೋಗೋಣ.
Option B, loose. Dash clothing is better for exercise. Option A, loose. Option B, loose. Option C, lost. Option D, last. Correct, correct answer option B, loose.
ಪ್ರಶ್ನೆ ಸಂಖ್ಯೆ ಆರು, ಜಾತ ಪದದ ವಿರುದ್ಧ ಪದವನ್ನು ಗುರುತಿಸಿ ಏನಿದ್ದಾರೆ. ಸುಜಾತ, ಪಾರಿಜಾತ, ಅಜಾತ, ವಿಜಾತ ಅಂತ. ಸರಿಯಾದ ಉತ್ತರ ಆಪ್ಷನ್ ಸಿ. ಸರಿಯಾದ ಉತ್ತರ ಜಾತ, ಅಜಾತ. ಪ್ರಶ್ನೆ ಸಂಖ್ಯೆ ಏಳು, ಸಂಗ್ರಹಿಸಿದ ದತ್ತಾಂಶವನ್ನು ಒಂದು ವಿಶೇಷವಾದ ಹೆಸರಿನಿಂದ ಶೇಖರಿಸಿದೆ. ಅದು ಯಾವುದು? ಆಪ್ಷನ್ ಎ ಫೈಲ್ ಅಂತೀವ, ಆಪ್ಷನ್ ಬಿ ಫೋಲ್ಡರ್ ಅಂತೀವ, ಆಪ್ಷನ್ ಸಿ ಡೇಟಾಬೇಸ್ ಅಂತೀವ, ಆಪ್ಷನ್ ಡಿ ಡೈರೆಕ್ಟರಿ ಅಂತ ಕರಿತೀವ. ಆಪ್ಷನ್ ಎ ಇದನ್ನು ಫೈಲ್ ಅಂತೀವಿ. ಒಂದು ಸಂಗ್ರಹಿಸಿದ ದತ್ತಾಂಶವನ್ನು ಒಂದು ವಿಶೇಷವಾದ ಹೆಸರಿನಿಂದ ಕರೆಯಲಾಗುತ್ತೆ, ಅದೇ ಫೈಲ್. ನಂತರ ಅಡಿ ಪದಕ್ಕಿರುವ ಇತರ ಅರ್ಥಗಳು ಯಾವ್ಯಾವುದು? ಅಳತೆ, ಸಾಲು, ಪಾಲು, ಪಾದ, ಪದ, ಸಾಲು, ಅಳತೆ, ಪಾದ, ಕೆಳಗೆ, ಪಾಡು, ಹಾಡು, ಕಾಡು ಅನ್ನುವಂಥದ್ದು. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಅಳತೆ, ಪಾದ, ಕೆಳಗೆ. ಇಲ್ಲಿ ಮೂರು ಪದಗಳಲ್ಲಿ ಒಂದು ಪದ ಬೇರೆ ಇರುತ್ತೆ, ವಿಭಿನ್ನವಾಗಿರುತ್ತೆ, ಅದು ಉತ್ತರ ಆಗಿರೋದಿಲ್ಲ. ಮೂರೂ ಪದಗಳು ಇದಕ್ಕೆ ಅದೇ ಅರ್ಥವನ್ನು ಕೊಡ್ತಾ ಇರಬೇಕು. ಹಾಗಾಗಿ ಅಳತೆ ಅಂದರೂ ಅಡಿ, ಪಾದ ಅಂದರೂ ಅಡಿ, ಕೆಳಗೆ ಅಂದರೂ ಅಡಿ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಈಗಿನ ಇಸ್ರೋ ಅಧ್ಯಕ್ಷರು ಯಾರು ಅಂತ ಇದು ಎರಡು ಸಾವಿರದ ಹದಿನೇಳರ ಪೇಪರು, ಅವಾಗ ಕೇಳಿದ್ರು. Option D K Radhakrishnan, S Ramakrishnan, Kiran Kumar ಮತ್ತು ವೈ ಎಸ್ ಪ್ರಸಾದ್ ಅಂತ. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಆಗಿತ್ತು, ಕಿರಣ್ ಕುಮಾರ್ ಅವರು. ಈಗಿನ ಇಸ್ರೋ ಅಧ್ಯಕ್ಷರು ಯಾರು ಅಂತಂದರೆ ಎಸ್ ಸೋಮನಾಥ್. ಈ ಪ್ರಶ್ನೆ ಈಗಿನ ಅಂತ ಈಗ ಕೇಳಿದಾಗ ಎಸ್ ಸೋಮನಾಥ್ ಅವರು ಉತ್ತರ ಆಗಿರುತ್ತೆ. ಇದು ಪ್ರಚಲಿತ ಘಟನೆಗಳಲ್ಲಿ ಸೇರಿಕೊಳ್ಳುವಂಥ ಪ್ರಶ್ನೆಗಳು. ಈಗಿನ ಅಧ್ಯಕ್ಷರು ಯಾರ್ಯಾರಾಗಿದ್ದಾರೆ? ಈಗ kannada ಸಾಹಿತ್ಯ ಪರಿಷತ್ ಇರ್ಬೋದು, ಇಸ್ರೋ ಇರ್ಬೋದು, ಹೀಗೆ ಪ್ರಮುಖವಾದಂತಹ ಸಂಸ್ಥೆಗಳೇನಿದೆ ಅದರ ಅಧ್ಯಕ್ಷರನ್ನು ನಾವು ನೋಡ್ಕೋಬೇಕಾಗತ್ತೆ. ಕಡತಗಳಲ್ಲಿ ಮೋದಿ ಸ್ಕ್ರಿಪ್ಟ್ ಅನ್ನು ಅಳವಡಿಸಿದವರು ಯಾರು? ಒಡೆಯರ್, ಮರಾಠರು, ಹೊಯ್ಸಳರು ಮತ್ತು ಜಮೋರಿನ್ಸ್ ಅಂತ. ಆಪ್ಷನ್ ಬಿ ಸರಿಯಾದ ಉತ್ತರ. ಇದನ್ನು ಅಳವಡಿಸಿದವರು ಮರಾಠರಂತೆ. ಭಾರತದ ಸಂವಿಧಾನದ ಈ ಕೆಳಕಂಡ ವಿಧಿಯು ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಜಾರಿಗೊಳಿಸಲು ಅವಕಾಶ ನೀಡುತ್ತದೆ. ಯಾವ ವಿಧಿ? ನಲವತ್ತೆರಡನೇ ವಿಧಿನ, ನಲವತ್ತನೇ ವಿಧಿನ, ಎಪ್ಪತ್ತ್ಮೂರನೇ ವಿಧಿ, ಐವತ್ತ್ಮೂರನೇ ವಿಧಿ. ಆಪ್ಷನ್ ಬಿ ಕರೆಕ್ಟ್ ಆನ್ಸರು ಯಾವುದು? ನಲವತ್ತನೇ ವಿಧಿ ಈ ಭಾರತದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಕುರಿತು ಹೇಳುತ್ತೆ.
No. I didn't dash my paycheck this week. Option A, receive, R E C I V E, C I E V E. Option B, R E C E I V E. Option C, R E C I E V E D, received. Option D, R E C I E V E S, receives. Correct answer option B, receive. Question number thirteen. The family refused to dash any financial support. Option A, expect. Option B, accept. Option C, accept. Option D, aspect. Correct answer option C, accept. The boy dashed his mother that he would certainly do well in the examination. Option A, assured. Option B, ensured. Option C, guaranteed. Op- option D. Option A, correct answer, assured. The only definite article in the English is option A, a, option B, the, option C, an, option D, some. Correct answer option B, the. Kash- Kashmiri customs, food, marriage, dash are different.
Option
Option A, is, option B, are, option C, or, option D, was. Correct answer option B, are.
ಈ ಸಾಮ್ರಾಜ್ಯಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ. ಅಂದರೆ ಇಲ್ಲಿ ಯಾವ ಸಾಮ್ರಾಜ್ಯಗಳಾದರೂ ಕೊಡ್ಬೋದು. ಇಲ್ಲಿ ನಾಲ್ಕನ್ನು ಕೊಟ್ಟಿದ್ದಾರೆ. ಈ ಸಾಮ್ರಾಜ್ಯಗಳನ್ನು ಕೆಲವು ತೆಗೆದಾಕಿ ಕೆಲವನ್ನ ಸೇರಿಸ್ಬೋದು. ಈ ಕೊಟ್ಟಿರೋ ಆಪ್ಷನ್ನಲ್ಲಿ ಯಾವ ಸಾಮ್ರಾಜ್ಯ ಆದಮೇಲೆ ಯಾವ ಸಾರ ಸಾಮ್ರಾಜ್ಯ ಅಂತ ನಾವು ಗುರುತಿಸ್ಬೇಕು. ಅದರ ಸರಿಯಾದ ಕ್ರಮ ಅಂತಂದರೆ ಆಪ್ಷನ್ ಸಿ, ಮೌರ್ಯರು ಬರ್ತಾರೆ, ಆಮೇಲೆ ಶುಂಗರು ಬರ್ತಾರೆ, ಆಮೇಲೆ ಕುಶಾನರು ಬರ್ತಾರೆ, ಆಮೇಲೆ ಗುಪ್ತರು ಬರ್ತಾರೆ. ಈ ರೀತಿ ನಾವು ಜೋಡಿಸ್ಬೇಕು ಅಂದರೆ ಸ್ನೇಹಿತರೆ, ಅವ್ರ ಕಾಲ ತುಂಬ ಮುಖ್ಯ, ಎಷ್ಟರಿಂದ ಎಷ್ಟುವರೆಗೆ ಅವರು ಆಳ್ವಿಕೆಯನ್ನು ಮಾಡಿದರು ಅಂತ. ಹಾಗಾಗಿ ಎಲ್ಲ ರಾಜಮನೆತನಗಳು ಪ್ರಮುಖ ಅಂತ ಹೇಳಕ್ಕೆ ಬರೋದಿಲ್ಲ. ಇಲ್ಲಿ ಶೃಂಗರು ನೋಡಿ ಪ್ರಮುಖ ಅಂತ ಅನ್ಸೋದಿಲ್ಲ, ಆದರೂ ಕೂಡ ಸೇರಿಸಿದ್ದಾರೆ. ಹಾಗಾಗಿ ಎಲ್ಲ ರಾಜಮನೆತನಗಳನ್ನು ಕೂಡ ಭಾರತವನ್ನು ಆಳಿರ್ಬೋದು ಅಥವಾ ಕರ್ನಾಟಕವನ್ನು ಆಳಿರ್ಬೋದು. ಆ ರಾಜಮನೆತನಗಳು ಎಲ್ಲಿಂದ ಎಲ್ಲಿವರೆಗೂ ಆಳ್ವಿಕೆ ಮಾಡಿದ್ವು ಅಂತ ನಮಗೆ ತಿಳಿದಿರಬೇಕು. ಭಾರತದಲ್ಲಿ ಪ್ರಶ್ನೆ ಸಂಖ್ಯೆ ಹದಿನೆಂಟು, ಭಾರತದಲ್ಲಿ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವವು ಸಾಮಾನ್ಯವಾಗಿ ಈ ಸ್ಥಳದಲ್ಲಿ ನಡೆಯುತ್ತದೆ. ಯಾವ ಸ್ಥಳದಲ್ಲಿ ನಡೆಯುತ್ತೆ? ಮುಂಬೈ, ಗೋವಾ, ಹೈದರಾಬಾದ್, ಬೆಂಗಳೂರು. ಯಾವಾಗಲೂ ಕೂಡ ಹೆಚ್ಚಾಗಿ ಈ ರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯುವಂಥದ್ದು ಆಪ್ಷನ್ ಬಿ ಗೋವಾದಲ್ಲಿ ಯಾವಾಗಲೂ ಕೂಡ ಇದನ್ನು ನಡೆಸ್ಕೊಳ್ಳಾಗತ್ತೆ.
Question number nineteen. I dash the, that door was locked properly when I left the house. Option A, ensured. Option B, assured. Option C, insured. Option D, assured. Correct answer option A, ensured.
ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ವೇಗವಾಗಿ ಪ್ರಿಂಟ್ ಮಾಡುವ ಸಾಧನ ಯಾವುದಂತಿದೆ ಇಲ್ಲಿ? ಜೆಟ್ ಪ್ರಿಂಟರ, ಥರ್ಮಲ್ ಪ್ರಿಂಟರ, ಇಂಕ್ ಜೆಟ್ ಪ್ರಿಂಟರ, ಲೇಸರ್ ಪ್ರಿಂಟರ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ, ಲೇಸರ್ ಪ್ರಿಂಟರ್ ಅಂತ. ಇದು ಅತಿ ವೇಗವಾಗಿ ಪ್ರಿಂಟ್ ಮಾಡುವಂತಹ ಪ್ರಿಂಟರ್ಗಳಲ್ಲಿ ಅತಿ ಹೆಚ್ಚು ವೇಗವಾಗಿ ಪ್ರಿಂಟ್ ಮಾಡುತ್ತೆ ಅಂತ. ಮುಂದಿನ ಪ್ರಶ್ನೆ ಮತ್ತೆ English ಗ್ರಾಮರ್ಗೆ ಸಂಬಂಧಪಟ್ಟಂತೆ.
Question number twenty-one. She was sitting dash him in the park. Option A, besides. Option B, alongside. Option C, beside. Option D, aside. Correct, correct answer option C, beside.
ಮುಂದಿನ ಪ್ರಶ್ನೆ, ಅಂತಾರಾಷ್ಟ್ರೀಯ ದಿನರೇಖೆ ಈ ಮೂಲಕ ಸಾಗುತ್ತೆ. ಎ ಬೇರಿಂಗ್ ಜಲಸಂಧಿ, ಬಿ ಗಿಬ್ರಾಲ್ಟರ್ ಜಲಸಂಧಿ, ಫ್ಲೋರಿಡಾ ಜಲಸಂಧಿ, ಮಲಕ್ಕಾ ಜಲಸಂಧಿ. ಆಪ್ಷನ್ ಎ ಸರಿಯಾದ ಉತ್ತರ, ಬೇರಿಂಗ್ ಜಲಸಂಧಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ಈ ಕೆಳಗಿನ ಸಾಲುಗಳಲ್ಲಿ ಕೆಲವು ದೋಷಪೂರಿತ ಪದಗಳಿವೆ, ಅವುಗಳನ್ನು ಕೆಳಗೆ ನೀಡಿರುವ ಉತ್ತರದ ಮೂಲಕ ಸರಿಪಡಿಸಿ. ಮೂಡಲ ಮನೆಯ ಮುತ್ತಿರ ನೀರಿನ ಎರಕಾವ ಹೊಯ್ದ, ಇದು ಬೇಂದ್ರೆ ಅವರು ರಚನೆ ಮಾಡಿರುವಂತಹ ಕವನದ ಸಾಲಾಗಿದೆ. ಆಪ್ಷನ್ ಎ ಸರಿಯಾದಂಥ ಉತ್ತರ, ಎರಕಾವ ಹೊಯ್ದ. ಅದ ಮುಂದಿನ ಪದ ಇದು, ಮುಂದುವರೆದಂತಹ ಪದ ಹೊಯ್ದ ಅನ್ನುವಂಥದ್ದು. ಈ ಎಸ್ ಅನ್ನುವಂಥದ್ದು ಏನನ್ನು ಸೂಚಿಸುತ್ತೆ ಅಂದರೆ ಅದು ಪ್ಲುತಸ್ವರವನ್ನು ಸೂಚಿಸುತ್ತೆ. ಹನ್ನೆರಡು ಗಂಟೆ ತೋರಿಸುವಾಗ ಗಡಿಯಾರದ ಎರಡು ಮುಳ್ಳಿನ ನಡುವೆ ಎಷ್ಟು ಕೋನವಿರುತ್ತದೆ ಅಂತ ಕೇಳಿದರೆ ನೋಡಿ, ಗಡಿಯಾರ ಅಂತ ಅಂದ್ಕೊಂಡ್ರೆ ಹನ್ನೆರಡು ಗಂಟೆ ಅಂದಾಗ ಇಲ್ಲಿ ಎರಡು ಮುಳ್ಳುಗಳು ಒಂದೇ ಒಂದೇ ಒಂದು ಜಾಗದಲ್ಲಿ ಸ್ಪಂದಿಸುತ್ತೆ, ಒಂದೇ ಒಂದ್ರ ಮೇಲೆ ಒಂದು ನಿಂತಿರುತ್ತೆ. ಆಗ ಎಷ್ಟು ಡಿಗ್ರಿ ಇರುತ್ತೆ ಅಂತ ಕೇಳಿದರೆ ಸೊನ್ನೆ ಡಿಗ್ರಿ, ಮೂವತ್ತು ಡಿಗ್ರಿ, ಅರವತ್ತು ಡಿಗ್ರಿ, ತೊಂಬತ್ತು ಡಿಗ್ರಿ ಅಂತ. ಒಂದ್ರ ಮೇಲೆ ಒಂದು ಗೆರೆ ಈ ರೀತಿ ಇದ್ದಾಗ ಒಂದ್ರ ಮೇಲೆ ಒಂದು ಇರೋದ್ರಿಂದ ಅದು zero degree correct answer.
twenty-fifth question. Choose the correctly spelled word from the following. Option A, P A R L A M E N T, Parliament. Option B, P A R L I A M E N T. Option C, P A R L E M E N T. Option D, P A R L I M E N T. Correct answer option B, Parliament.
ಇಪ್ಪತ್ತಾರನೇ ಪ್ರಶ್ನೆ ನೋಡೋಣ.
ತೋಳ ಹಳ್ಳಕ್ಕೆ ಬಿದ್ದರೆ ಆಳಿಗೊಂದು ಏಟುನ ಹುಲ್ಲುನ ಹಲ್ಲುನ ಕಲ್ಲುನ. ಆಪ್ಷನ್ ಡಿ ಸರಿಯಾದ ಉತ್ತರ. ಇದು ಗಾದೆಗಳನ್ನು ಪೂರ್ಣಗೊಳಿಸಿ ಅನ್ನುವಂಥ ಅಂಶದಡಿಯಲ್ಲಿ ಕೇಳುವಂಥ ಪ್ರಶ್ನೆ. ಒಂದು ಗಾದೆಯನ್ನು ಕೊಟ್ಟು ಮುಂದಿನ ಭಾಗ ಅಂತನಾದ್ರು ಕೇಳ್ಬೋದು, ಅಥವಾ ಗಾದೆಯ ಕೊನೆ ಪದನಾದರೂ ಕೂಡ ಕೇಳಬಹುದು. ಒಗಟುಗಳನ್ನು ಕೂಡ ಕೇಳಲಾಗುತ್ತೆ.
twenty-seventh question. One of my dash is to be the honest. Option A, P R I N C I P A L, principal. Option B, P R I N C I P L E, principal. Option C, P R I N C I P L E S, principles. Option D, P R I N C I P L E D, principled. Correct answer option C, principles.
ಈ ರೀತಿ ಒಂದೊಂದು ಲೆಟರಲ್ಲಿ ನಾವು ಕೊಟ್ಟಾಗ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ನೋಡ್ಕೊಳ್ಬೇಕು. ನೋಡಿ, ಇಲ್ಲಿ ಆಪ್ಷನ್ ಎ ಅಂತೇನಿದೆ, ಪ್ರಿನ್ಸಿಪಾಲ್ ಅಂತಂದರೆ ಇದು ನಮಗೆ ಗೊತ್ತು, ಒಂದು ಇನ್ಸ್ಟಿಟ್ಯೂಷನ್ನ ನಡೆಸ್ತಾ ಇರೋ ಮುಖ್ಯಸ್ಥರು ಅಂತ. ಇಲ್ಲಿ ಪ್ರಿನ್ಸಿಪಲ್ ಅಂತಂದರೆ ಇದು ಕೂಡ ಆನ್ಸರ್ ಆಗ್ಬೋದಿತ್ತು, ಆದರೆ ಇಲ್ಲಿ ಎಸ್ ಅನ್ನೋದು ತುಂಬ ಮುಖ್ಯ. ಯಾಕೆಂದರೆ ಇಲ್ಲಿ ಒನ್ ಆಫ್ my ಅಂತ ಅಂದಾಗ ಇಲ್ಲಿ ಬಹಳಷ್ಟಿದೆ ಅಂತ ಅರ್ಥ ಕೊಡುತ್ತೆ. ಪ್ರಿನ್ಸಿಪಲ್ ಅನ್ನೋದು ಒಂದೇ ಒಂದು ಅನ್ನೋ ಅರ್ಥ ಕೊಡುತ್ತೆ. ಹಾಗಾಗಿ ಅದು ಪ್ಲೂರಲ್ ಫಾರ್ಮಲ್ಲಿ ಇರಬೇಕಾಗತ್ತೆ ಡ್ಯಾಶು. ಹಾಗಾಗಿ ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ. ಇನ್ನು ಇ ಡಿ ಸೇರಿಸಿದರೆ ಇ ಡಿ ಅನ್ನುವಂಥದ್ದು ಇದು ವರ್ಬ್ಗೆ ಸೇರಿಸುವಂಥದ್ದು, ಹಾಗಾಗಿ ಇದು ವರ್ಬ್ ಅಲ್ಲ, ಹಾಗಾಗಿ ಇದು ಸರಿಯಾದ ಉತ್ತರ ಅಲ್ಲ, ಇದು ಅಲ್ಲ, ಇದು ಅಲ್ಲ. ಈ ರೀತಿಯಾಗಿ ನಾವು ಗ್ರಾಮರಲ್ಲಿ ಒಂದು ಸ್ವಲ್ಪ ನೋಡ್ಕೊತ ಹೋಗಬೇಕು. ಇಪ್ಪತ್ತೆಂಟನೇ ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ, ಸಮಾಸದ ಬಗ್ಗೆ. ಕೆಳಗಿನವುಗಳಲ್ಲಿ ಯಾವುದು ಹರಿಸಮಾಸಕ್ಕೆ ಉದಾಹರಣೆ ಅಂತ ಕೊಟ್ಟಿದ್ದಾರೆ. ಮೊದಲು ಹರಿಸಮಾಸ ಅಂದರೆ ಏನಂತ ತಿಳ್ಕೊಳ್ಳೋಣ. ಒಂದು ಸಂಸ್ಕೃತ ಪದ, ಒಂದು kannada ಪದ ಇರುವಂತಹ ಯಾವುದೇ ಸಮಾಸವೂ ಕೂಡ ಅದು ಹರಿಸಮಾಸ ಅನಿಸುತ್ತೆ. ಯಾವುದೇ ಸಮಾಸದ ಒಳಗೂ ಕೂಡ ಹರಿಸಮಾಸ ಬರಬಹುದು. ಆಪ್ಷನ್ ಬಿ ಕುಸುಮಬಾಲೆ, ಸಿ ಸೂರ್ಯಕಿರಣ, ಡಿ ಅರಸುಕುಮಾರ. ಇಲ್ಲಿ ಆಪ್ಷನ್ ಡಿ ಅರಸುಕುಮಾರ. ಒಂದು ಸಂಸ್ಕೃತ ಪದ, ಒಂದು kannada ಪದ ಸೇರಿಕೊಂಡು ಆಗಿರುವಂಥದ್ದು ಎಲ್ಲವೂ ಕೂಡ ಹರಿಸಮಾಸಕ್ಕೆ ಉದಾಹರಣೆಯಾಗುತ್ತೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂಬತ್ತು, ಇತ್ತೀಚೆಗೆ ಕೃಷಿ ಆದಾಯ ತೆರಿಗೆಯನ್ನು ರದ್ದು ಮಾಡಿದ ರಾಜ್ಯ ಸರ್ಕಾರವನ್ನು ಗುರುತಿಸಿ ಅಂತ ಅವಾಗ ಕೇಳಿದರು. ಅವಾಗ ರದ್ದು ಮಾಡಿರುವಂಥ ಸರ್ಕಾರಗಳಲ್ಲಿ ಇಲ್ಲಿ ರಾಜಸ್ಥಾನ, ಬಿಹಾರ್, ಅಸ್ಸಾಂ, ಕರ್ನಾಟಕ. ಕರ್ನಾಟಕದಲ್ಲಿ ರದ್ದುಗೊಳಿಸಲಾಗಿತ್ತು ಕೃಷಿ ಆದಾಯ ತೆರಿಗೆಯನ್ನು. ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ. ಇಲ್ಲಿ ಇತ್ತೀಚೆಗೆ ನಡೆದಂಥ ಘಟನೆಯ ಮೇಲೆ ಕೂಡ ಬೇರೆ ಬೇರೆ ಪ್ರಶ್ನೆಗಳನ್ನು ಇಲ್ಲಿ ಸೇರಿಸಲಾಗುತ್ತೆ.
Question number thirty. In a sentence, we usually pair neither with option A, either, option B, or, option C, even, option D, nor. Correct answer option D, nor.
ಈ ಕೆಳಗಿನ ಸಾಲುಗಳಲ್ಲಿ ಸರಿಯಾದ ಸಾಲನ್ನು ಗುರುತಿಸಿ ಅಂತ ಹೇಳಿದರೆ, ಅಂದರೆ ಗಾದೆಯನ್ನು ಸರಿಯಾಗಿ ಗುರುತಿಸಬೇಕು. ಇಲ್ಲಿ ಅನ್ನ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳೋಣ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಆಪ್ಷನ್ ಸಿ ನೋಟ ಬಲ್ಲವನಿಗೆ ರೋಗವಿಲ್ಲ, ಆಟ ಬಲ್ಲವನಿಗೆ ಜಗಳವಿಲ್ಲ. ಆಪ್ಷನ್ ಡಿ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಾರದವನಿಗೆ ಜಗಳವಿಲ್ಲ ಅಂತ. ಈ ಗಾದೆ ಎಲ್ರಿಗೂ ಚಿರಪರಿಚಿತ. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅನ್ನುವಂಥದ್ದು. ಅಂದರೆ ಊಟದ ಒಂದು ವ್ಯವಸ್ಥೆಯ ಬಗ್ಗೆ ಅರಿವಿರೋನಿಗೆ ಯಾವತ್ತೂ ಕೂಡ ರೋಗ ಬರೋದಿಲ್ಲ. ಮಾತಿನ ಮಿತವನ್ನು ತಿಳ್ಕೊಂಡಿರೋನಿಗೆ ಯಾವತ್ತೂ ಕೂಡ ಜಗಳವನ್ನು, ಮಾತು ಹೇಗೆ ಬಳಸಬೇಕು ಅಂತ ತಿಳಿದಿರೋನಿಗೆ ಯಾವತ್ತೂ ಕೂಡ ಜಗಳ ಬರೋದಿಲ್ಲ ಅಂತ ಈ ಗಾದೆ ಅರ್ಥೈಸುತ್ತೆ. ಒಂದ್ಸತಿ ಗಾದೆಗಳನ್ನು ಕೊಟ್ಟು ಇದರ ಅರ್ಥ ಏನು ಅಂತ ಕೂಡ ಕೊಡ್ಬೋದು.
Question number thirty-two. The antonym of the word appear is option A misappear, option B disappear, option C inappear, option D imappear. ಇಲ್ಲಿ ಆಂಟೋನಿಮ್ ಅಂದರೆ ವಿರುದ್ಧ ಪದ. ಸೊ ಇಲ್ಲಿ ನಾವು ಅಪಿಯರ್ಗೆ ವಿರುದ್ಧ ಪದವನ್ನು ಹುಡುಕಬೇಕು. ಅಪಿಯರ್ಗೆ ವಿರುದ್ಧ ಪದ ಬಂದು ಡಿಸಪಿಯರ್.
ರೈತರಿಂದ ಹೊಲವು ಉಳಲ್ಪಡುತ್ತದೆ ಈ ವಾಕ್ಯವು ಯಾವ ಪ್ರಯೋಗದಲ್ಲಿದೆ ಅಂತ ಕೇಳಿದರೆ ಕರ್ತರಿ, ಕರ್ಮಣಿ, ಕ್ರಿಯಾ, ಕರ್ತೃ ಅಂತ. ಇಲ್ಲಿ ಅಲ್ಪಡು ಅನ್ನುವಂಥದ್ದು ಬಂದಿರೋ ಸಹಿತ ನೋಡಿ, ಅಲ್ಪಡು ಅಂತ ಇದೆ. ಈ ಅಲ್ಪಡು ಬಂದ ತಕ್ಷಣ ನಮಗೆ ಗೊತ್ತಾಗಬೇಕು ಇದು ಕರ್ಮಣಿ ಪ್ರಯೋಗ ಅಂತ. ಯಾವುದೇ ವಾಕ್ಯದ ಕೊನೆಯಲ್ಲಿ ಇದ್ದು ಬರುತ್ತೆ. ಮಾಡಲ್ಪಟ್ಟಿತು, ತಿನ್ನಲ್ಪಟ್ಟಿತು, ನೋಡಲ್ಪಡುತ್ತದೆ, ಈ ರೀತಿಯಾಗಿ ಅಲ್ಪಡು ಅಂತ ಬಂದರೆ ಅದು ಕರ್ಮಣಿ ಪ್ರಯೋಗಕ್ಕೆ ನಾವು ಸೇರಿಸ್ಬೇಕಾಗುತ್ತೆ. ಸೌಮ್ಯಜಿತ್ ಘೋಷ್ ಸಂಬಂಧಪಟ್ಟ ಕ್ರೀಡೆ ಯಾವುದು ಅಂತ. ಈಗ ಕ್ರೀಡೆ ಹೆಸರು ಕೊಟ್ಬಿಟ್ಟು ವ್ಯಕ್ತಿನಾದರೂ ಕೇಳ್ಬೋದು, ವ್ಯಕ್ತಿ ಕೊಟ್ಬಿಟ್ಟು ಕ್ರೀಡೆ ಹೆಸರನ್ನಾದ್ರೂ ಕೊಡ್ಬೋದು. ಹಾಗಾಗಿ ಪ್ರಮುಖವಾದಂಥ ಕ್ರೀಡೆಗಳು, ಅಲ್ಲಿ ಎಷ್ಟು ಜನ ಆಡ್ತಾರೆ, ಪ್ರಮುಖವಾದಂಥ ವ್ಯಕ್ತಿಗಳು, ಪ್ರಶಸ್ತಿಗಳು, ಇಷ್ಟನ್ನು ನಾವು ಜಿ ಕೆನಲ್ಲಿ ನೋಡ್ಕೊಳ್ಳೇಬೇಕು. ಆಪ್ಷನ್ ಎ ಬಿಲ್ಲುಗಾರಿಕೆ, option B table tennis, option C badminton, option D discus throw. ಇಲ್ಲಿ ಸೌಮ್ಯಜಿತ್ ಘೋಷ್ ಅಂತ ಬಂದಾಗ ಟೇಬಲ್ ಟೆನ್ನಿಸಲ್ಲಿ ಇವರು ಪ್ರಖ್ಯಾತರಾಗಿರೋದನ್ನು ನೋಡ್ತೇವೆ. ಮೂವತ್ತೈದನೇ ಪ್ರಶ್ನೆ, ಅಯೋಡಿನ್ ಹೊಂದಿರುವಂಥ ಹಾರ್ಮೋನ್ ಯಾವುದು ಅಂತ ಕೇಳಿದರೆ ಪ್ರೊಲ್ಯಾಕ್ಟಿನ್, ಥೈರಾಕ್ಸಿನ್, ವ್ಯಾಕ್ಸೋಪ್ರೆಸಿನ್, ಅಡ್ರಿನಲಿನ್ ಈ ನಾಲ್ಕರಲ್ಲಿ ಯಾವ್ದು ಆಯ್ಕೆ? ಇಲ್ಲಿ option B thyroxine correct answer. ಮೂವತ್ತಾರನೇ ಪ್ರಶ್ನೆ, ಅಪರಾಂಬುದಿ ಎಂಬ ಪದದ ಅರ್ಥ ಏನು? ಪಶ್ಚಿಮ ಸಮುದ್ರ, ಅರಬ್ಬಿ ಸಮುದ್ರ, ಲವಣ ಸಮುದ್ರ. ಅಪರ ಅಂಬುದಿ ಅಂತಂದರೆ ಸಮುದ್ರ ಗೊತ್ತಿದೆ, ಅಪರ ಅಂತಂದರೆ ಮುಳುಗುವಂಥದ್ದು. ಈಗ ಸೂರ್ಯ ಮುಳುಗುವಂಥ ದಿಕ್ಕು ಪಶ್ಚಿಮ ದಿಕ್ಕು, ಹಾಗಾಗಿ ಅಪರ ಅಂತಂದರೆ ಮುಳುಗುವಂಥ ದಿಕ್ಕು ಯಾವುದು? ಪಶ್ಚಿಮ ದಿಕ್ಕು. ಹಾಗಾಗಿ ಪಶ್ಚಿಮ ಸಮುದ್ರ ಇಲ್ಲಿ ಕರೆಕ್ಟ್ ಆನ್ಸರ್. ನಾವು ಎನ್ ಮೂರ್ತಿರಾವ್ ಅವರ ಅಪರ ವಯಸ್ಕನ ಅಮೇರಿಕಾ ಯಾತ್ರೆ ಅನ್ನುವಂಥ ಒಂದು ಪ್ರವಾಸ ಕಥನವನ್ನು ಕೂಡ ನೋಡಿದೀವಿ. ಅದರಲ್ಲಿ ಈ ಪದ ಬರುವಂಥದ್ದನ್ನು ನೋಡ್ಬೋದು, ಅದನ್ನು ನೋಟ್ ಮಾಡಿಟ್ಕೊಳ್ಳಿ. ಎನ್ ಮೂರ್ತಿರಾವ್ ಅವರ ಅಪರ ವಯಸ್ಕನ ಅಮೇರಿಕಾ ಯಾತ್ರೆ.
ಮೂವತ್ತೇಳನೇ ಪ್ರಶ್ನೆ, ಈ ಪದಗಳಲ್ಲಿ ಯಾವುದು ಸರಿಯಾದ ಪದಪುಂಜ ಅಂತ ಗುರುತಿಸಬೇಕು. ಆಪ್ಷನ್ ಎ ಬಿ ಸಿ ಡಿಯನ್ನು ನೋಡಿದಾಗ ಈಗ ಬಿ ಸಿ ಡಿ ಇವುಗಳಲ್ಲಿ ಒಂದೊಂದು ಒಂದೊಂದು ಅಕ್ಷರ ದೋಷ ಇರೋದನ್ನು ನಾವು ಕಾಣ್ಬೋದು. ಇಲ್ಲಿ ನಿರ್ದೇ ನಿರ್ದೇಶಕ ಅನ್ನೋದರಲ್ಲಿ ದೋಷ ಇದೆ, ವಿದ್ಯಾರ್ಥಿ ಅನ್ನೋದ್ರಲ್ಲಿ ದೋಷ ಇದೆ, ಇಲ್ಲೂ ನಿರ್ದೇಶಕ ದೋಷ ಇದೆ, ಈ ರೀತಿ ಜನಾರ್ದನ ಅನ್ನೋದ್ರಲ್ಲಿ ದೋಷ ಇದೆ. ಯಾವುದೂ ದೋಷ ಇಲ್ದಲೇ ಇರೋ ಆಪ್ಷನ್ ಅಂದರೆ ಅದು ಎ. ಮೂವತ್ತೆಂಟನೇ ಪ್ರಶ್ನೆ, ಅರಾವಳಿ ಪರ್ವತದಲ್ಲಿ ಅತಿ ಎತ್ತರವಾದ ಶಿಖರವನ್ನು ಗುರುತಿಸಬೇಕು. ಅನೈಮುಡಿ, ಅರ್ಮಕೊಂಡ, ಮೌಂಟ್ ಗುರುಶಿಖರ, ಅಸ್ತಾಂಬ, ದೋಂಗರ್. ಸರಿಯಾದಂಥ ಉತ್ತರ ಆಪ್ಷನ್ ಸಿ ಮೌಂಟ್ ಗುರುಶಿಖರ.
Option question thirty-nine. Pick out the wrong plural form from the following. Option A, potatoes. Option B, grapes. Option C, mangoes. Option D, tomatoes. Correct answer option C, mangoes. ಯಾಕೆಂದರೆ ಇಲ್ಲಿ ಮ್ಯಾಂಗೋಸಲ್ಲಿ ಪ್ಲೂರಲ್ ಮ್ಯಾಂಗೋನ ಪ್ಲೂರಲ್ ಫಾರ್ಮ್ ಮಾಡಬೇಕಾದ್ರೆ ಮ್ಯಾಂಗೋ ಆದಮೇಲೆ ಇ ಮತ್ತು ಎಸ್ ಆ್ಯಡ್ ಮಾಡಬೇಕಾಗುತ್ತೆ. ಇಲ್ಲಿ ಇ ಮಿಸ್ಸಿಂಗ್ ಇದೆ, ಅದಕ್ಕೆ ಅದು ಕರೆಕ್ಟ್ ಆನ್ಸರ್ ಆಗುತ್ತೆ.
ನಲವತ್ತನೇ ಪ್ರಶ್ನೆ, ಅಮೆರಿಕಾದ ಆಪಲ್ ಕಂಪ್ನಿಯು ಸಹಭಾಗಿತ್ವದ ಒಪ್ಪಂದ ಮಾಡಿಕೊಳ್ಳಲು ಸಿದ್ಧವಿರುವಂಥ ಕಂಪನಿ ಯಾವುದು? ಇದು ಕೂಡ ಪ್ರಚಲಿತ ಘಟನೆಯಲ್ಲಿ ಬರುತ್ತೆ. ಮತ್ತು ಆರ್ಥಿಕ ವ್ಯವಸ್ಥೆ ಎಕನಾಮಿಕ್ ಅದರಲ್ಲಿ ಕೂಡ ನಾವು ಇದನ್ನು ಕಾಣ್ಬೋದು. Option A Idea, B Airtel, C Jio, ನಾಲ್ಕು ವೊಡಾಫೋನ್. ಆಪ್ಷನ್ ಸಿ ಇಲ್ಲಿ ಸರಿಯಾದಂಥ ಉತ್ತರ. ಜಿಯೋ ಜೊತೆಗೆ ಒಪ್ಪಂದವನ್ನು ಮಾಡಿಕೊಳ್ಳುವಂಥದ್ದು ಇಲ್ಲಿ ವಿಷಯ. ಅಮೆರಿಕದ ಆಪಲ್ ಕಂಪ್ನಿ ಜೊತೆಗೆ ಜಿಯೋ ಕಂಪ್ನಿ. ಇಂಥ ಪ್ರಶ್ನೆಗಳು ಅವತ್ತಿನ ಒಂದು ವರ್ಷಕ್ಕೆ ಪ್ರಚಲಿತ ಘಟನೆಯಾಗಿರುತ್ತೆ. ಈಗ ಅದು ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ.
The dash export rose steeply. Option A, countries. Option B, countries. Option C, countries. Option D, countries. Correct answer option B, countries.
ಪ್ರಶ್ನೆ ಸಂಖ್ಯೆ ನಲವತ್ತೆರಡು, ಇದು ಮೆಂಟಲ್ ಎಬಿಲಿಟಿ ಬಗ್ಗೆ ಒಂದು ಪ್ರಶ್ನೆ. ಸಂಬಂಧವಿಲ್ಲದ ಸಂಖ್ಯೆಯನ್ನು ಪತ್ತೆ ಹಚ್ಚಿ ಅಂತಾರೆ. ಐದು, ಹತ್ತು, ಹದಿನೇಳು, ಇಪ್ಪತ್ನಾಲ್ಕು. ಇದು ತುಂಬ ನಾವೇನೇನೋ ಥಿಂಕ್ ಮಾಡ್ತೀವಿ, ಅಂಥದ್ದು ಏನೂ ಇರೋದಿಲ್ಲ ಇಲ್ಲಿ. ನೋಡಿ, ಈಗ ಐದು ಮತ್ತು ಹತ್ತರ ಮಧ್ಯದ ಒಂದು ವ್ಯತ್ಯಾಸ ಎಷ್ಟು? ಐದು. ಅದೇ ರೀತಿ ಹತ್ತು ಮತ್ತು ಹದಿನೇಳರ ವ್ಯತ್ಯಾಸ ಎಷ್ಟು? ಏಳು. ಈಗ ಐದಿತ್ತು ಏಳಾಯಿತು, ಎರಡು ಜಾಸ್ತಿ ಆಯಿತು. ಇವುಗಳ ನಡುವಿನ ವ್ಯತ್ಯಾಸ ಎಷ್ಟಾಗಬೇಕು? ಒಂಬತ್ತಾಗಬೇಕು. ಹಾಗಾದರೆ ಹದಿನೇಳಕ್ಕೆ ಒಂಬತ್ತು ಸೇರಿಸೋರು ಎಷ್ಟಾಗಬೇಕು? ಇಪ್ಪತ್ತಾರು ಆಗಬೇಕು. ಆದರೆ ಇಲ್ಲಿ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ, ಹಾಗಾಗಿ ಇದು ಸಂಬಂಧವಿಲ್ಲದ ಸಂಖ್ಯೆಯಾಗಿದೆ. ಇಪ್ಪತ್ತಾರು ಬರಬೇಕಿತ್ತು, ಐದು ಸೇರಿಸಿದ್ವಿ, ಎರಡರ ನಡುವೆ ವ್ಯತ್ಯಾಸ ಐದಿದೆ, ನಂತರ ವ್ಯತ್ಯಾಸ ಏಳಾಯಿತು, ನಂತರ ವ್ಯತ್ಯಾಸ ಎಷ್ಟಾಗಬೇಕು? ಒಂಬತ್ತಾಗಬೇಕು. ಹಾಗಾಗಿ ಇಲ್ಲಿ ಇಪ್ಪತ್ನಾಲ್ಕು ಬದಲು ಇಪ್ಪತ್ತಾರು ಇರಬೇಕಿತ್ತು. ಹಾಗಾಗಿ ಆಪ್ಷನ್ ಡಿ ಸರಿಯಾದಂಥ ಉತ್ತರ. My country and my life ಪುಸ್ತಕದ ಲೇಖಕರು ಯಾರು? ಖುಷ್ವಂತ್ ಸಿಂಗ್, ಕುಲ್ದೀಪ್ ನಯ್ಯರ್, ಅದ್ವಾನಿ ಮತ್ತು ನೀರಜ್ ಚೌಧರಿ. ಸರಿಯಾದಂಥ ಉತ್ತರ option C L K Advani. ಪ್ರಶ್ನೆ ಸಂಖ್ಯೆ ನಲವತ್ನಾಲ್ಕು, ಶೇಕ್ಸ್ಪಿಯರ್ English ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ಶೇಕ್ಸ್ಪಿಯರ್ನ ಕೆಳಕಂಡ ಕೃತಿಯಲ್ಲಿ ಬ್ರೂಟಸ್ ಪಾತ್ರ ಬರುತ್ತದೆ. ಅಂದರೆ ಪ್ರಸಿದ್ಧವಾದಂಥ ಕೃತಿಗಳನ್ನೇ ಕೊಟ್ಟಿರ್ತಾರೆ. ಇದೆಲ್ಲವೂ ಕೂಡ ಶೇಕ್ಸ್ಪಿಯರ್ ಬರೆದಿರುವಂಥ ಕೃತಿಗಳೇ. ಶೇಕ್ಸ್ಪಿಯರ್ನ ಬಹಳಷ್ಟು ನಾಟಕಗಳು ಕನ್ನಡಕ್ಕೆ ಅನುವಾದ ಆಗಿದೆ. ಒಂದೇ ನಾಟಕ ಕೂಡ ಮೂರು ನಾಲ್ಕು ಲೇಖಕರು ಕೂಡ ಬರೀತಾರೆ ಬೇರೆ ಬೇರೆ ಹೆಸರಿನಲ್ಲಿ, ಅದು ಕೂಡ ಕೊಡಲಾಗುತ್ತೆ, ನೋಡ್ಕೊಳ್ಳಿ. Option A Merchant of Venice, B Julius Caesar, C Hamlet, D Othello. Correct answer ಯಾವುದು? Julius Caesar. ಇಲ್ಲಿ ಬ್ರೂಟಸ್ ಪಾತ್ರ ಬರುತ್ತೆ. ನಲವತ್ತೈದನೇ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿನ ಕಾಗುಣಿತದ ದೋಷವನ್ನು ಕಂಡುಕೊಂಡು ಸರಿಯಾದ ಉತ್ತರವನ್ನು ಗುರುತಿಸಬೇಕು. ಇಲ್ಲಿ ನಾವು ಯಾವ್ದು ರಾಂಗ್ ಆನ್ಸರ್ಸ್ ಅಂತ ಗುರುತಾಕೊಂಬರೋಣ. ಇಲ್ಲಿ ಶಿವಾಲಯ ಅನ್ನುವಂಥದ್ದು ತಪ್ಪಾಗಿದೆ, ಇಲ್ಲಿ ಉಳ್ಳವರು ಅನ್ನುವಂಥದ್ದು ತಪ್ಪಾಗಿದೆ. ಕೊನೆಯದ್ರಲ್ಲೂ ಕೂಡ ಶಿವಾಲಯವ ಮಾಡುವರು, ಉಳ್ಳವರು, ಇಲ್ಲಿ ಶಿವಾಲಯ ಅನ್ನೋದು ತಪ್ಪಾಗಿದೆ. ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ಡಿ, ಉಳ್ಳವರು ಶಿವಾಲಯ ಮಾಡುವರು. ಈ ರೀತಿ ಯಾವ್ದಾದ್ರು ಒಂದು ವಚನದ ಸಾಲು, ಕೀರ್ತನೆ ಸಾಲು ಈ ರೀತಿ ಕೂಡ ಕೊಟ್ಟು ಕೇಳ್ತಾರೆ. ಅದು ಪ್ರಸಿದ್ಧವಾಗಿರುವಂಥ ವಾಕ್ಯನೇ ಆಗಿರುತ್ತೆ. ಸರಳವಾಗಿ ನೀವು ಉತ್ತರವನ್ನು ಬರೀಬಹುದು. ಪ್ರಶ್ನೆ ಸಂಖ್ಯೆ ನಲವತ್ತಾರು, ಭಾರತದಲ್ಲಿ ಒಂದು ರಾಜ್ಯದ ಮೊದಲ ಮಹಿಳಾ ರಾಜ್ಯಪಾಲರಾಗಿ ನೇಮಕವಾದಂತಹ ಮಹಿಳೆ ಯಾರು? ಸುಚೇತಾ ಕೃಪಲಾನಿ, ಸರೋಜಿನಿ ನಾಯ್ಡು, ಇಂದಿರಾ ಗಾಂಧಿ, ವಿಜಯಲಕ್ಷ್ಮಿ ಪಂಡಿತ್. ಕರೆಕ್ಟ್ ಆನ್ಸರ್ ಯಾವುದು? ಸರೋಜಿನಿ ನಾಯ್ಡು. ನಲವತ್ತೇಳನೇ ಪ್ರಶ್ನೆ, ಇದು ಕೂಡ ಸೈನ್ಸ್ ಪ್ರಶ್ನೆ. ಡ್ಯೂಟೇರಿಯಂನ ಬೀಜಕೋಶದಲ್ಲಿ ಈ ರೀತಿ ಇದೆ. ಒಂದು ಪ್ರೋಟಾನ್ ಮತ್ತು ಎರಡು ನ್ಯೂಟ್ರಾನ್ಗಳ, ಒಂದು ಪ್ರೋಟಾನ್ ಒಂದು ನ್ಯೂಟ್ರಾನ್ ಇರುತ್ತಾ, ಒಂದು ಪ್ರೋಟಾನ್ ಮತ್ತು ಮೂರು ನ್ಯೂಟ್ರಾನ್ ಇರುತ್ತಾ, ಒಂದು ನ್ಯೂಟ್ರಾನ್ ಜೊತೆಗೆ ಎರಡು ಪ್ರೋಟಾನ್ಗಳು ಇರುತ್ತಾ? ಆಪ್ಷನ್ ಬಿ ಸರಿಯಾದ ಅಂತ ಉತ್ತರ. ಒಂದು ಪ್ರೋಟಾನ್ ಮತ್ತು ಒಂದು ನ್ಯೂಟ್ರಾನ್ ಇರುತ್ತೆ. ಒಂದು ಡ್ಯೂಟೇರಿಯಂನ ಬೀಜಕೋಶದಲ್ಲಿ ಒಂದು ಪ್ರೋಟಾನ್ ಒಂದು ನ್ಯೂಟ್ರಾನ್ ಇರುತ್ತೆ ಸ್ನೇಹಿತರೆ. ಪ್ರಶ್ನೆ ಸಂಖ್ಯೆ ನಲವತ್ತೆಂಟರಲ್ಲಿ ಇಂಕ್ವಿಲಾಬ್ ಜಿಂದಾಬಾದ್ ಈ ಘೋಷಣೆಯನ್ನು ಪ್ರಥಮವಾಗಿ ಮಾಡಿದವರು ಯಾರು? ಲೋಕಮಾನ್ಯ ತಿಲಕ, ವೀರ ಸಾವರ್ಕರ, ಭಗತ್ ಸಿಂಗ, ಚಂದ್ರಶೇಖರ್ ಆಜಾದ. ನಲವತ್ತೆಂಟು ಆಪ್ಷನ್ ಸಿ ಭಗತ್ ಸಿಂಗ್.
ನಲವತ್ತೊಂಬತ್ತು ಐವತ್ತನೇ ಪ್ರಶ್ನೆ ನಿಮಗೆ ಉತ್ತರಿಸೋದಕ್ಕೆ ಬಿಡ್ತೀನಿ. ಕಮೆಂಟ್ ಮುಖಾಂತರ ಉತ್ತರಗಳನ್ನು ತಿಳಿಸಿ, ಸರಿ ಉತ್ತರನ ಕಮೆಂಟ್ನಲ್ಲೇ ತಿಳಿಸ್ಕೊಡ್ತೀವಿ. ನಲವತ್ತೊಂಬತ್ತನೇ ಪ್ರಶ್ನೆ, ನಾಡಿ ಬಡಿತ ಅಳತೆ ಮಾಡುವ ಉಪಯೋಗಿಸುವ ಸಾಧನ. ಈ ರೀತಿಯಾಗಿ ಒಂದಷ್ಟು ಸಾಧನಗಳನ್ನು ನಾವು ನೋಡ್ಕೊಳ್ಬೇಕು. ಭೂಕಂಪ ಅಳೆಯುವಂಥದ್ದಿರ್ಬೋದು ಅಥವಾ ಇನ್ಯಾವುದೇ ವೈದ್ಯಕೀಯ ಸಾಧನಗಳಿರ್ಬೋದು, ಅವನ್ನೆಲ್ಲ ನೋಡ್ಕೊತ ಬನ್ನಿ. ಹೈಡ್ರೋಮೀಟರ್, ಉಷ್ಣತಾಮಾಪಕ, ಅಡ್ಮೀಟರ್ ಮತ್ತು ಸ್ಪಿಗ್ಮೋಮಾನೋಮೀಟರ್, ಈ ನಾಲ್ಕು ಆಯ್ಕೆಗಳಲ್ಲಿ ನಿಮ್ಮ ಉತ್ತರ ಯಾವುದಾಗಿದೆ ಕಮೆಂಟ್ ಮುಖಾಂತರ ತಿಳಿಸಿ, ಅಲ್ಲೇ ಉತ್ತರವನ್ನು ಕೂಡ ಕೊಡ್ತೇನೆ. ಇನ್ನು ಐವತ್ತನೇ ಪ್ರಶ್ನೆಗೆ ಬರೋಣ. ರಚನೆ ಪದದ ವಿರುದ್ಧಾರ್ಥಕ ಪದ ಯಾವುದು? ಸುರಚನೆ, ಅರಚನೆ, ವಿರಚನೆ, ನಿರಚನೆ. ಇದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಇದೆರಡಕ್ಕೂ ಕೂಡ ಆನ್ಸರ್ ಕೊಡ್ತೇನೆ. ಈ ವಿಡಿಯೋದಲ್ಲಿ ಐವತ್ತು ಪ್ರಶ್ನೆಗಳನ್ನು ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಐವತ್ತು ಪ್ರಶ್ನೆಗಳನ್ನು ನೋಡ್ತಾ ಬರೋಣ. ಜೊತೆಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡೋದು ಕೂಡ ತುಂಬ ಮುಖ್ಯ. ಯಾವುದೇ ಪರೀಕ್ಷೆ ತೊಗೊಂಡಿರಲಿ, ಈಗ ವಿಲೇಜ್ ಅಕೌಂಟೆಂಟ್ಗೆ ಯಾವುದೇ ಪ್ರಶ್ನೆ ಪತ್ರಿಕೆ ಇಲ್ಲ. ಈ ರೀತಿಯ ಒಂದಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನೀವು ಓದ್ತಾ ಬಂದರೆ ನಿಮಗೂ ಕೂಡ ಸರಳ ಅಂತ ಅನಿಸುತ್ತೆ. ಹಾಗಾಗಿ ಯಾವುದಾದ್ರೂ ಅದಾಗಿರಲಿ, ಗ್ರೂಪ್ ಸಿ ಇರಲಿ, F D A, S D A, P D ಓದಿರಲಿ, G P S T ಇರಲಿ, ಯಾವುದೇ ಪ್ರಶ್ನೆಗಳು. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ kannada ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.